Welcome back to my channel. ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸ್ನೇಹಿತರೆ, ತುಂಬ ವಿಶೇಷವಾಗಿ ವಾರಾಹಿ ದೇವಿಯನ್ನು ನಿಂತ ಜಾಗದಲ್ಲೇ ಆ ತಾಯಿ ನಮಗೆ ನಮ್ಮ ಕಷ್ಟಗಳನ್ನು ಪಾರು ಮಾಡುವಂಥ ಶಕ್ತಿದಾಯಕವಾದ ಆ ತಾಯಿಯ ಮೂಲ ಮಂತ್ರಗಳನ್ನು ಪಠಣೆ ಮಾಡಿದಾಗ ಹಾಗೂ ಈ ಪರಿಹಾರಗಳನ್ನು ನಾವು ಮಾಡಿಕೊಂಡಾಗ ಆ ತಾಯಿಯ ಆಶೀರ್ವಾದ ತಪ್ಪದೇ ಸಿಗುತ್ತೆ. ಸುಮಾರು ಜನಕ್ಕೆ ವಾರಾಹಿ ದೇವಿಯ ಬಗ್ಗೆ ಅಷ್ಟೊಂದು ಗೊತ್ತಿರೋದಿಲ್ಲ. ತುಂಬ ಜನ ಹೇಳ್ತಾ ಇರ್ತಾರೆ, ಅಕ್ಕ ನಾವು ನಮ್ಮ ಮನೆಯಲ್ಲಿ ಫೋಟೋ ಇಟ್ಕೊಳ್ಬಹುದಾ, ವಿಗ್ರಹ ಇಟ್ಕೊಳ್ಬಹುದಾ ಅಂತಂದ್ಬಿಟ್ಟು. ದಯವಿಟ್ಟು ಆ ಥರ ಭಯಪಡುವ ಅವಶ್ಯಕತೆ ಇಲ್ಲ. ನೋಡಿ, ಈ ಥರ ಸಾದೃಷ್ಟವಾಗಿ ನಮಗೆ ಇರುವಂಥ ಫೋಟೋಗಳು ಆನ್ಲೈನಲ್ಲೂ ಕೂಡ ಸಿಗುತ್ತೆ ಹಾಗೂ ನಾವು ಅಂಗಡಿಗಳಲ್ಲೂ ಕೂಡ ಫೋಟೋ ವಿಗ್ರಹ ಕೂಡ ಸಿಗುತ್ತೆ. ನಿಮ್ಗೆ ಏನಾದರೂ ಇಷ್ಟ ಇದ್ದರೆ ನೀವು ಆರಾಮಾಗಿ ತಗೊಂಡು ಬಂದು ಮನೆಯಲ್ಲಿ ಪೂಜೆ ಮಾಡಬಹುದು ಸ್ನೇಹಿತರೆ. ಯಾಕಂದರೆ ಆ ತಾಯಿ ನಮ್ಮ ಮನೆಯಲ್ಲಿದ್ದರೆ ಸುಖ, ಶಾಂತಿ, ಸಮೃದ್ಧಿ ಅನ್ನೋದು ನೆಲೆಸುತ್ತೆ. ಭೂಮಿಗಳನ್ನು ತಗೊಳ್ಳೋದಕ್ಕೆ, ಆಸ್ತಿಗಳನ್ನು ಮಾಡ್ಕೊಳ್ಳೋದಕ್ಕೆ ಆ ತಾಯಿ ನಿಜವಾಗ್ಲೂ ಅನುವು ಮಾಡಿಕೊಡ್ತಾಳೆ. ಯಾಕಂದರೆ ವಾರಾಹಿ ದೇವಿ ಬಂದು ಒಂದು ವರಾಹ ಅವತಾರ ತಾಳಿ ಇರುವಂಥದ್ದು. ಈ ಭೂಮಿಯನ್ನು ಕಾಪಾಡುವಂಥ ಕೆಲಸ ತಾಯಿ ಮಾಡ್ತಾ ಇರ್ತಾಳೆ. ಅದಕ್ಕೋಸ್ಕರ ಯಾರಿಗೆ ಸ್ವಲ್ಪನಾದರೂ ಭೂಮಿ ಇಲ್ಲ ಅಂದರೆ ಸ್ವಂತವಾಗಿ ಅಂತ ಆಸೆ ಪಡ್ತಾ ಇರ್ತಾರೆ ನೋಡಿ, ಅವರು ನಮಗೆ ಒಂದಷ್ಟಾಗಲ ಮನೆ ಬೇಕು, ಸ್ವಲ್ಪನಾದರೂ ಪ್ರಾಪರ್ಟಿ ಬೇಕು ಅಂತ ಆಸೆ ಪಡುವಂಥವರು ನಿಮ್ಮ ಮನೆಯಲ್ಲಿ ಆ ತಾಯಿಯ ಫೋಟೋ ಇಟ್ಕೊಳ್ಬಹುದು. ಕೆಲವೊಂದು ಸಮಯಗಳಲ್ಲಿ ನಾವು ಏನೇ ಮಾಡಿದ್ರು, ಎಷ್ಟೇ ಮಾಡಿದ್ರೂ ಕೂಡ ನಮ್ಮ ಕೆಲಸಗಳಲ್ಲಿ ನಿರ್ವಿಘ್ನವಾಗಿ ಎಲ್ಲ ನಡಿಬೇಕು ಅಂತ ಆಸೆ ಪಡ್ತಾ ಇರ್ತೀವಿ. ಆದರೆ ಏನೇ ಮಾಡಿದ್ರೂ ಸ್ಲೋ ಆಗ್ತಾ ಇರುತ್ತೆ. ಒಂದು ಬಂದರೆ 10 ಕಳ್ಕೊಳ್ತಾ ಇದ್ದೀವಿ ಅನ್ನುವ ಪರಿಸ್ಥಿತಿ ಇರುತ್ತೆ ಸುಮಾರು ಜನಕ್ಕೆ ಸ್ನೇಹಿತರೆ. ನಿಜವಾಗ್ಲೂ ಅವರೆಲ್ಲ ನಂಬಿಕೆಯಿಂದ ಆ ತಾಯಿಯ ವಿಶೇಷವಾದ ಮಂತ್ರಗಳನ್ನು ನೀವು ರಾತ್ರಿ ಮಲಗುವಾಗ ಹೇಳ್ಕೊಳ್ಬಹುದು, ಬ್ರಾಹ್ಮಿ ಮುಹೂರ್ತದಲ್ಲಿ ಹೇಳ್ಕೊಳ್ಬಹುದು. ಆದರೆ ತಾಯಿಯ ಮಂತ್ರಗಳನ್ನು ರಾತ್ರಿ ಹೇಳ್ಕೊಂಡು ಮಲ್ಕೊಂಡ್ರೆ ತುಂಬ ಶಕ್ತಿದಾಯಕವಾಗಿ ಇರುತ್ತೆ. ಯಾಕಂದರೆ ತಾಯಿ ಬಂದು ರಾತ್ರಿ ದೇವತೆ. ರಾತ್ರಿಗಳಲ್ಲಿ ವಿಶೇಷವಾದ ಪೂಜೆಗಳನ್ನು, ತಂತ್ರಗಳನ್ನು ಮಾಡುವಂಥ ಒಂದು ಇರೋದು ಅಂದರೆ ಅದು ವಾರಾಹಿ ದೇವಿಗೆ. ಅದಕ್ಕೋಸ್ಕರ ತಪ್ಪದೆ ನೀವು ರಾತ್ರಿ ದೇವತೆ ಆಗಿರೋದ್ರಿಂದ ಆ ತಾಯಿಯನ್ನು, ಆ ಮಂತ್ರಗಳನ್ನು ರಾತ್ರಿ ಮಲಗುವಾಗ ನಂಬಿಕೆಯಿಂದ ಈ ಒಂದು ಪರಿಹಾರ ಕೂಡ ತಿಳಿಸ್ತೀನಿ. ನಾವು ಎಷ್ಟೇ ಕೋಟಿಗಳಿಗೆ ಬೆಲೆ ಬಾಳುವಂಥ ವಸ್ತುಗಳು ಕೂಡ ನಮ್ಮ ಮನೆಯಲ್ಲಿದ್ದರೂ ಕೂಡ ಕೋಟಿಗೆ ಬೆಲೆ ಬಾಳ್ತೀವಿ ಅಂತ ಅಂದ್ಕೊಂಡ್ರೂ ಕೂಡ ನಾವು 1 ರೂಪಾಯಿ ಅನ್ನೋದು ತುಂಬ ಶಕ್ತಿದಾಯಕವಾಗಿರುವಂಥದ್ದು ಸ್ನೇಹಿತರೆ. ಆ ರೂಪಾಯಿಯಿಂದನೇ ನಾವು ಎಲ್ಲವನ್ನು ಲೆಕ್ಕಾಚಾರ ಮಾಡುವಂಥದ್ದು. ಅದರಿಂದ ನೀವು ಆ 1 ರೂಪಾಯಿ ಕಾಯಿನಿಂದ ಮಾಡಿಕೊಳ್ಳುವ ಪರಿಹಾರವನ್ನು ಈ ದಿನ ತಿಳಿಸ್ತಾ ಇದ್ದೀನಿ. ಈ 1 ರೂಪಾಯಿ ಅನ್ನೋದು ನಾವು ತುಂಬ ಈಸಿಯಾಗಿ ತಗೊಂಡ್ಬಿಡ್ತೀವಿ. ಆದರೆ ಇದಕ್ಕೆ ತುಂಬ ಶಕ್ತಿ ಇರೋದ್ರಿಂದ ನೀವು ಸಂಕಲ್ಪ ಮಾಡಿಕೊಂಡು ಈ ಪರಿಹಾರವನ್ನು ಮಾಡಿಕೊಳ್ಳಿ. ಇದಕ್ಕೆ ಯಾವುದೇ ಒಂದು ನಿಯಮ ಇಲ್ಲ.
ಆದರೆ ಮಂತ್ರಗಳನ್ನು ಹೇಳ್ಕೊಳ್ಬೇಕಾದ್ರೆ ಹೆಣ್ಮಕ್ಳಾದರೆ ದಯವಿಟ್ಟು ಪೀರಿಯಡ್ಸ್ ಆಗಿರುವಂಥ ಸಮಯಗಳಲ್ಲಿ ಹೇಳ್ಕೊಳ್ಳೋದಕ್ಕೆ ಹೋಗಬೇಡಿ. ಕೆಲವೊಂದು ಸಮಯಗಳು ಅನ್ನೋದು ಇರುತ್ತೆ ಸ್ನೇಹಿತರೆ, ನಮಗೆ ಆ ಮಂತ್ರ ಜಪ ಮಾಡಬೇಕಾದ್ರೆ ನಮ್ಮ ಕೋರಿಕೆಗಳು ನೆರವೇರಬೇಕು ಅಂತ ನಾವು ಅಂದ್ಕೊಳ್ತೀವಿ ನೋಡಿ. ಅದಕ್ಕೆಲ್ಲ ಈ ಅಡೆತಡೆ ಇಲ್ಲದೆ ಆಗಬೇಕು ಅಂತ ಏನಾದರೂ ಬಯಸ್ತಾ ಇದ್ದರೆ ಇದನ್ನು ಕೂಡ ನಾವು ಅಷ್ಟೇ ಫಾಲೋ ಮಾಡಬೇಕಾಗುತ್ತೆ. ಏನಾದರೂ ಇದು ಮಾರ್ಗಶಿರ ಮಾಸದಲ್ಲಿ ಸೋಮವಾರ ಆಗಿರೋದ್ರಿಂದ ಹಣಕಾಸಿನ ವಿಚಾರಕ್ಕೆ ಸಂಬಂಧಪಟ್ಟಂಥ ಪರಿಹಾರಗಳನ್ನು ಸೋಮವಾರ ರಾತ್ರಿ ಏನಾದರೂ ನಾವು ಪರಿಹಾರವನ್ನು ಮಾಡಿಕೊಂಡಾಗ ತುಂಬ ಚೆನ್ನಾಗಿ ವರ್ಕ್ ಆಗುತ್ತೆ. ಅದಕ್ಕೋಸ್ಕರ ಎಲ್ಲ ಕೆಲಸಗಳು ಮುಗಿದ ಮೇಲೆ ನೀವು ಆ 1 ರೂಪಾಯಿ ಕಾಯಿನನ್ನು ತಗೊಳ್ಳಿ. 1 ರೂಪಾಯಿ ಕಾಯಿನ್ ತಗೊಂಡು ಒಂದು ಮಂತ್ರವನ್ನು ಹೇಳ್ತಾ ಇದ್ದೀನಿ, ತಾಯಿಯ ಶಕ್ತಿಶಾಲಿಯಾದ ಮಂತ್ರ ಸ್ನೇಹಿತರೆ. ನಿಮ್ಮ ಕೋರಿಕೆ ಯಾವುದೇ ಇರಬಹುದು, ರಾತ್ರಿ ಮಲಗುವಾಗ ಸಬ್ ಕಾನ್ಷಿಯಸ್ ಮೈಂಡು ನಮಗೆ ಯಾವಾಗಲೂ ಅಷ್ಟೇ ಅಲರ್ಟ್ ಆಗಿರುತ್ತೆ, ಅಂದರೆ ಎಚ್ಚರಿಕೆಯಿಂದ ಇರುತ್ತೆ. ನಾವು ಏನು ಅಂದ್ಕೊಳ್ತೀವೋ ಅದಕ್ಕೆ ರಾತ್ರಿ ನಿದ್ದೆ ಮಾಡುವಾಗ ಯಾವಾಗಲೂ ಅಷ್ಟೇ ಸಕಾರಾತ್ಮಕವಾಗಿ ಥಿಂಕ್ ಮಾಡಬೇಕಾಗುತ್ತೆ. ಅಂದರೆ ಪಾಸಿಟಿವ್ ಆಗಿ ಥಿಂಕ್ ಮಾಡಿದ್ರೆ ನಮ್ಮ ಬ್ರೈನ್ಗೂ ಕೂಡ ಅದು ಪಾಸ್ ಮಾಡುತ್ತೆ. ಸಬ್ ಕಾನ್ಷಿಯಸ್ ಮೈಂಡು ಅಲರ್ಟ್ ಆಗಿರೋದ್ರಿಂದ ನಿಮಗೆ ಮಂತ್ರ ಕೂಡ ಡಿಸ್ಪ್ಲೇ ಆಗ್ತಾಯಿದೆ. ಈ ಮಂತ್ರವನ್ನು ನೀವು 11 ಬಾರಿ ಹೇಳ್ಕೊಳ್ತಾ ನಿಮ್ಮ ಅಂಗೈಯಲ್ಲಿ ಆ 1 ರೂಪಾಯಿ ಕಾಯಿನನ್ನು ಇಟ್ಕೊಳ್ಬೇಕು ಸ್ನೇಹಿತರೆ. ಇನ್ನೇನು ಮಲಗ್ತೀವಿ ಅನ್ನುವಾಗ ಇದನ್ನು ಹೇಳ್ತಾ ಇರುವಂಥದ್ದು. ನೀವು ಇದನ್ನು ಗಮನವಿಟ್ಟು ಕೇಳ್ಕೊಳ್ತಾ ಆ ಥರ ಪರಿಹಾರವನ್ನು ಮಾಡ್ಕೊಳ್ಳಿ. 1 ರೂಪಾಯಿ ಕಾಯಿನು ನಿಮ್ಮ ಅಂಗೈಯಲ್ಲಿ ಇಟ್ಕೊಂಡು ಅದನ್ನು ಮುಷ್ಟಿ ಮಾಡಿ ಕೇಳ್ಕೊಳ್ಳಿ, ಸಂಕಲ್ಪ ಮಾಡ್ಕೊಳ್ಳಿ. ನಮಗೆ ಈ ಥರ ತೊಂದರೆ ಇದೆ ಅಥವಾ ಈ ಥರ ಕೋರಿಕೆ ಇದೆ, ಇದನ್ನು ತಾಯಿ ನೀನು ನೆರವೇರಿಸ್ಕೊಡು, ಎಲ್ಲವೂ ನಿನಗೆ ಗೊತ್ತಿದೆ, ಇದರಿಂದ ನನಗೆ ತುಂಬ ಖುಷಿಯಾಗುತ್ತೆ, ನೀನು ಇದನ್ನು ಮಾಡಿಕೊಡು ಅಂತಂದ್ಬಿಟ್ಟು ಕೇಳ್ಕೊಳ್ತಾ ಆ ಮಂತ್ರ ಜಪ ನೀವು 11 ಬಾರಿ ಮಾಡ್ಕೊಳ್ಳಿ. ಆ ಮಾಡಿಕೊಂಡು ಏನು ಮಾಡಬೇಕು, ಅದನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಳ್ಬೇಕು. ಆ ಕಾಸನ್ನು ಮುಷ್ಟಿಯಲ್ಲಿ ಇಟ್ಕೊಂಡು ಸಂಕಲ್ಪ ಮಾಡ್ಕೊಂಡಿರ್ತೀವಿ, ಅದಕ್ಕೆ ಶಕ್ತಿ ಅನ್ನೋದು ಇರುತ್ತೆ. ಆ ಕಾಸನ್ನು ನಿಮ್ಮ ತಲೆದಿಂಬಿನ ಕೆಳಗೆ ಇಟ್ಕೊಂಡು ನೀವು ಮಲ್ಕೊಳ್ಳಿ. ಮಾರನೆಯ ದಿನ ಏನು ಮಾಡಬೇಕು, ಅದನ್ನು ತೆಗೆದುಬಿಟ್ಟು ಯಾರಿಗಾದರೂ ದಾನ ಮಾಡಬಹುದು. ಯಾರಾದರೂ ನಿಮಗೆ ನಿಮ್ಮ ಮನೆಗಳ ಹತ್ತಿರ ಬಂದರೆ ಅವ್ರಿಗೆ ಇದನ್ನು ದಾನ ಮಾಡಿ. ಅಥವಾ ಯಾರೂ ಬಂದಿಲ್ಲ, ಬರೋದಿಲ್ಲ ಅಂತೇನಾದರೂ ಇದ್ದರೆ ನೀವು ಹತ್ತಿರದಲ್ಲೇ ಯಾವ ದೇವಸ್ಥಾನ ಇದ್ದರೂ ಕೂಡ ತಲೆ ಕೆಡಿಸ್ಕೊಳ್ಳೋದಕ್ಕೆ ಹೋಗಬೇಡಿ. ಆ ಕಾಸನ್ನು ತಗೊಂಡೋಗಿ ದೇವಸ್ಥಾನಕ್ಕೆ ನೀವು ಯಾವತ್ತು ಹೋಗ್ತೀರೋ ಆವಾಗಲೇ ಹಾಕಿ. ತೊಂದರೆ ಅಂತೂ ಏನೂ ಇಲ್ಲ, ಎಲ್ಲಾದರೂ ಸೇಫ್ಟಿಯಾಗಿ ಆ ಜಾಗದಲ್ಲಿ ಇಡಿ.
ನೀವು ದೇವಸ್ಥಾನಕ್ಕೆ ಆ ವಾರದಲ್ಲೋ 2-3 ದಿನದಲ್ಲೋ ಹೋಗ್ತೀರಾ ಅನ್ನುವಾಗ ಹೋಗಿ ಹಾಕ್ಬಿಟ್ಟು ಬನ್ನಿ. ಅಥವಾ ನಿಮ್ಮ ಮನೆಯ ಹತ್ತಿರ ಬರ್ತಾರೆ ನೋಡಿ, ಅವ್ರಿಗೇ ನೀವು ದಾನ ಕೊಡಬಹುದು. ನಾವು ಈ ಥರ ಶಕ್ತಿ ತುಂಬಿ ಮಾಡಿಕೊಳ್ಳುವ ಪರಿಹಾರಗಳು ತುಂಬ ಚೆನ್ನಾಗಿರುತ್ತೆ. ಅದನ್ನು ನಾವು ಅವ್ರಿಗೆ ದಾನ ಮಾಡಿದಾಗ ಸ್ನೇಹಿತರೆ, ಯಾಕಂದರೆ ಒಬ್ಬರಿಗೆ ನಾವು ಏನಾದರೂ ದಾನ ಮಾಡ್ತೀವಿ ಅಂದ್ಕೊಳ್ಳಿ, ಅದು ನಮಗೆ ಡಬಲ್ ಆಗಿ ಹಿಂತಿರುಗಿ ಬರುತ್ತೆ. ನಾವು ಏನು ಕೊಡ್ತೀವಿ ನೋಡಿ, ಅದು ನಮಗೆ ವಾಪಸ್ ಬರುತ್ತೆ ಅಂತ ಇದರ ಅರ್ಥ. ದೇವರು ಅದಕ್ಕೆ ನಮಗೆ ದಾನ ಧರ್ಮ ಎಲ್ಲ ಮಾಡಬೇಕು ಅಂತ ತಿಳಿಸುವಂಥದ್ದು. ನಾವು 1 ರೂಪಾಯಿ ಕೊಟ್ಟಾಗ ನಮಗೆ ಒಂದು 10 ರೂಪಾಯಿ ಬರುವಂಥ ಸನ್ನಿವೇಶಗಳಿರುತ್ತೆ. ಅದನ್ನು ತಪ್ಪದೆ ಮಾಡಿಕೊಂಡು ನೋಡಿ, ರಿಸಲ್ಟು ತುಂಬ ಚೆನ್ನಾಗಿ ಬರುತ್ತೆ. ಇಷ್ಟೇ ಸುಲಭವಾದ ವಿಧಾನವನ್ನು ನೀವು ಇವತ್ತು ರಾತ್ರಿ ಫಾಲೋ ಮಾಡಿ ಸ್ನೇಹಿತರೆ. ಅಕ್ಕ ನಾವು ಸ್ನಾನ ಮಾಡಲಿಲ್ಲ ಅಂದರೆ ತೊಂದರೆ ಇಲ್ಲ, ನೋಡಿಕೊಂಡು ಕೈ ಕಾಲು ಮುಖ ತೊಳ್ಕೊಂಡು ನೀವು ನಂಬಿಕೆಯಿಂದ ಆ ತಾಯಿಯ ಮಂತ್ರ ಜಪ ಮಾಡ್ತಾ ಈ ಪರಿಹಾರ ಮಾಡಿಕೊಳ್ಳಿ. ನಿಮ್ಮ ಮನಸ್ಸಿನ ಇಚ್ಛೆಗಳೆಲ್ಲ ತಾಯಿ ನೆರವೇರಿಸ್ಕೊಡ್ಲಿ ಅಂತ ಈ ಮುಖಾಂತರ ನಾನು ಕೂಡ ಕೇಳ್ಕೊಳ್ತೀನಿ. ಇಷ್ಟೇ ಸುಲಭವಾಗಿ ಎಲ್ರಿಗೂ ಧನ್ಯವಾದಗಳು.